ವೀಕ್ಷಕರೇ, welcome to my channel. ಇವತ್ತೊಂದು ಬಾಜಿ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದು ಯಾವ್ದು ಪಲ್ಯ ಅಂದ್ರೆ ತೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ಅಂತ ಬರ್ತಾವ್ರಿ, ಆ ತೊಂಡೆಕಾಯಿ ಪಲ್ಯ ಮಾಡೋದು ವಿಧಾನ ಹೇಳ್ಕೊಡಾಕ್ತೀನಿ. ಒಂದು ಪಾತ್ರೆ ಇಟ್ಟು ಸ್ವಲ್ಪ ಒಂದು 4 ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ ಸಾಸ್ವೆ, ಸ್ವಲ್ಪ ಕಡಲೆಬೇಳೆ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಅವೆಲ್ಲ ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಇದ್ರ ಒಟ್ಟಿಗೆನ ಫ್ರೈ ಮಾಡ್ಕೋಬೇಕ್ರಿ. ಅದೆಲ್ಲ ಫ್ರೈ ಆದಮೇಲೆ ಒಂದು ಪಾವು ಕೆಜಿ ತೊಂಡೆಕಾಯಿ ಅದಾವೆ ರೀ ಅವೆಲ್ಲ ಕ್ಲೀನಾಗಿ ತೊಳೆದು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ, ತೋರಿಸ್ತೇನೆ ನಿಮ್ಗೆ. ಮತ್ತು ಒಂದು 2 ಉಳ್ಳಿಗಡ್ಡಿ ಕಟ್ ಮಾಡಿ ಒಗ್ಗರಣೆ ಒಳಗೆ ಹಾಕೇನಿ ರೀ. ಒಗ್ಗರಣೆ ಎಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ಹೋಳಿಟ್ಕೊಂಡಂಥ ತೊಂಡೆಕಾಯಿ ಇದ್ರಾಗ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಅದನ್ನು ತೊಂಡೆಕಾಯಿ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಹೆಲ್ತಿಗೆ ಭಾಳ ಚಲೋ ಆತ್ರಿ ಇದು. ಅಸಿಡಿಟಿ ಅದು ಆಗಂಗಿಲ್ಲ ಈ ಪಲ್ಯ ತಿಂದ್ರೆ. ತೊಂಡೆಕಾಯಿ ಇದು ಸೀಸನ್ದಾಗ ಸ್ವಲ್ಪ ಬರ್ತೈತೆ ರೀ ಅದು. ಯಾವಾಗ ಸಿಗ್ತಾವಲ್ಲ ಆಗ ತೊಗೊಂಡು ಇದು ಭಾಜಿ ಮಾಡ್ಕೊಂಡು ತಿನ್ಬೇಕ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಉಳ್ಳಾಗಡ್ಡಿ ಜೋಡಿ ಅವು ತೊಂಡೆಕಾಯಿ ಎಲ್ಲ ಹುರ್ಕೊಂಡೇನಿ ರೀ. ಸ್ವಲ್ಪ ಹುರಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಬಿರುಸಿರ್ತಾವೆ ರೀ ಅವ, ಚಲೋ ಬೇಯ್ತೈತಿ. ಅದ್ರ ಸಲುವಾಗಿ ಮೊದಲು ಉಪ್ಪು ಹಾಕೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಹಿಂಗ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ತುರಿದು ಇಟ್ಕೊಂಡೀನಿ, ಒಂದು ಬಟ್ಲು ಹಾಕೀನಿ. ಮತ್ತು 2 ಸ್ಪೂನ ಶೇಂಗಾ ಪೌಡ್ರ್ ಹಾಕಿ ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ ಅದನ್ನು. ಈ ಥರ ಫ್ರೈ ಆಗೋ ತನಕ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕ್ರಿ ಅದನ್ನು. ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಬೇರೆ ಬೇರೆ ಟೈಪ್ ಮಾಡ್ತಾರೆ ರೀ ತೊಂಡೆಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ ಮತ್ತು ಎಣ್ಗಾಯಿ ಮಾಡ್ತಾರೆ, ಭಾಳ ನಮ್ನೆ ಮಾಡ್ತಾರೆ. ನಾ ಈ ಟೈಪ್ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಸ್ವಲ್ಪ ಗುರೆಳ್ಳು ಪುಡಿ ಹಾಕಬೇಕು. ಗುರೆಳ್ಳು ಪುಡಿ ಮಾಡಿಟ್ಕೊಂಡಿರ್ತೀವಿ ನಾವು ಮೊದ್ಲು. ಗುರೆಳ್ಳು ಪುಡಿ ಹಾಕಿ ಮತ್ತು ಮಸಾಲೆ ಖಾರ ಹಾಕಿ ಒಂದು ಗ್ಲಾಸ್ ನೀರು ಹಾಕಿ ಒಂದು 5 ನಿಮಿಷ ಮುಚ್ಚಿ ಚಲೋ ತಂಗಿ ಉಮ್ಗೊಳಿಸ್ಬೇಕ್ರಿ ಅದನ್ನು. ಚಲೋ ಬೇಯ್ತೈತಿ ಅದು. ಚಲೋ ತಂಗಿ ಉಮ್ಗೊಳಿಸ್ಮೇಲೆ ಒಂದು 5 ನಿಮಿಷ ಬಾಯಿ ಮುಚ್ಚಿ ಬೇಯಿಸ್ಬೇಕ್ರಿ ಅದನ್ನೆಲ್ಲ.
ನೋಡ್ಕೊಂಡು ನೀರು ಹಾಕ್ಬೇಕಾಗ್ತೈತೆ ರೀ. ಅದು ಮೊದಲಿಗೇನು ಹುರ್ಕೊಂಡಿರ್ತೀವಲ್ಲ, ಅದರಲ್ಲಿನ ಅರ್ಧ ಬೇಯ್ದಿರ್ತೈತೆ ಅದು. ಮತ್ತು ಆದ್ಮೇಲೆ ನೀರು ಹಾಕಿ ಒಂದು 5 ನಿಮಿಷ ಮುಚ್ಚಿ ಬೇಯಿಸ್ಕೋಬೇಕ್ರಿ ಅದನ್ನು. ನೋಡಿರಿ ಎಷ್ಟು ಚಂದ ಕುದಿಯಾಕ್ತೈತಿ. ರೊಟ್ಟಿ, ಚಪಾತಿ, ಅನ್ನದ ಜೊತೆ ತಿನ್ಬೋದು, ಭಾರಿ ಟೇಸ್ಟ್ ಆಕೈತಿ. ನೀವು ಈ ಥರ ತೊಂಡೆಕಾಯಿ ಪಲ್ಯ ಈ ಥರ ಮಾಡಿ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. Thank you for watching. ಧನ್ಯವಾದ.